ತೊಗೊಂಡ್ರತೆ ಮತ್ತೆ ನಿಮ್ಗೆ ಹೆಂಗೆ ಅನಿಸುತ್ತೆ? ಯಾಕಂದ್ರೆ ನಾವು ತೊಗೋಬೇಕಾಗೈತೆ ಇದನ್ನ.
ದೀಪಾವಳಿ ತೊಗೊಂಡು ಹೋಗಿವಿ ಸರ್.
ಹಾಂ ರೀ.
ದೀಪಾವಳಿ ಮುಂಚೆ ಪೂಜೆ ಮಾಡಿ ಹೋಗಿ ಭಾರಿ ಬಂದ ಮಿಷನ್, 1 ನಂಬರ್.
ಹಾಂ ರೀ. ಹಾಂ, ಅಡ್ಡಿಲ್ಲ. ನಿಮ್ಗೇನು ರಿಪೇರಿ ಗಿಪೇರಿ ಅಥವಾ ಇದು ಅದು ಇಂಜಿನ್ ಕಾಲು ಬಂದು ಬೀಳೋದು ಮಾಡೋದು?
ಏನು ರಿಪೇರಿ ಮಾಡಿಲ್ಲ, ಏನು ಮಾಡಿಲ್ಲ, ಏನು ಕಿರಿಕಿರಿ ಮಾಡಿಲ್ಲ ಸರ್ ನಮಗೆ.
ಹಾಂ ಹಾಂ.
ಏನು ಮಾಡಿಲ್ಲ ರೀ, ಭಾರಿ ಐತಿ.
ನಿಮ್ಮ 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 ದನಗಳು ಎಷ್ಟದಾವ್ರಿ ಈಗ?
ನಮ್ಮೊಂದು 8 ದನ ಅದಾವ್ರಿ.
ಹಾಂ, 8 ದನಕ್ಕೆ ಇದಾಗಿದೆ, ಯೋಗ್ಯತೆ ನಂಗೆ.
4-5 ನಿಮಿಷ ಕೊಯ್ತೀವಿ ನಾವು.
ಹಾಂ, ಆಯ್ತು ಆಯ್ತು.
5 ನಿಮಿಷ ರೀ, ಒಟ್ಟು 5 ನಿಮಿಷ ರೀ. 8 ನನಗೆ ಓರಿ ಏನು ಕಿರಿಕಿರಿ ಮಾಡಿಲ್ಲ ಸರ.
ಒಟ್ಟು ಏನು ಗಾಡಿ ಒಟ್ಟ ನಾವು ಗಾಡಿ
ಪೆಟ್ರೋಲ್ ಕನ್ಸಂಪ್ಷನ್ ಏನು ರೇಟ್ ಐತ್ರಿ? ನೀವು ಎಷ್ಟು ಹಾಕ್ತೀರಿ ಪೆಟ್ರೋಲ್?
1 ಲೀಟರ್ ಪೆಟ್ರೋಲ್ ಹಾಕ್ತೀರಿ ಸರ್, 8 ದಿವಸ ಬರ್ತೈತೆ ರೀ.
8 ದಿವಸ. ಓಕೆ.
8 ದಿವಸ ಬರ್ತದೆ.
ಮತ್ತೆ ಮೇವು ಯಾವಾಗ ಕೊಡ್ತೀರಿ ನೀವು ಸದ್ಯಕ್ಕೆ? ಕಬ್ಬ ಮತ್ತೆ ಅಲ್ಲ, ಯಾವ ಕೊಡ್ತೀರಿ ನೀವು ಮೇವು?
ಮುಂಜಾನೆ ಸಾಯಂಕಾಲ 2 ಟೈಮ್ ಕೊಡ್ತೇನೆ ರೀ. ಮೇವು ರೀ, ಕಣಿಕ್ ರೀ, ಮತ್ತು ಕಬ್ಬಿನ ಮೇವು ರೀ,
ನೀವು ಯಾವ ಮೇವು ಕೊಡ್ತೀರಿ?
ಹಾಂ ರೀ.
ವಾಡಿ ಗಿಡಿ ಎಲ್ಲ ಕೋದನ್ ಸರ್. ಕಬ್ಬನ್ನು ಕೋದನ್ ಸರ್.
ಕಬ್ಬು ಐತ್ರಿ?
ಹಾಂ, 1 ನಂಬರ್ ಕೊಯ್ದೈತ್ರಿ.
ಕಬ್ಬು ಏನು ಇದು
ಕಬ್ಬು ಏನು ಎರಡೆರಡು ಕಬ್ಬು ಹಾಕ್ಬೇಕ್ರಿ, ಭಾಳ ಹಾಕಂಗಿಲ್ಲ. ಎರಡೆರಡು ಕಬ್ಬು ಹಾಕ್ರಿ.
ಹಾಂ, ಹೌದು, ಅದ್ರ ಕೆಪಾಸಿಟಿ ಪ್ರಕಾರ ಹಾಕ್ಬೇಕಲ್ಲ ಸರ್.
ಹಾಂ, 2 ಕಬ್ಬು ಹಾಕ್ತೀರಿ, ಮಸ್ತ್ ರೀ, ಮಸ್ತ್ ನಡದ್ರಿ.
ಅದು ಹಂಗೆ ಹಂಗೆ.
ಒಟ್ಟ ಭಾರಿ ಐತಿ ಸರ್.
ಈ ಜನರಿಗೆ ಏನು ಹೇಳ್ರಿ ನೀವು ತಗೋಬೇಕು ಮಂದಿಗೆ?
ಏ ಒಟ್ಟು ಆರಾಮ್ ತಗೋತೇಳ್ರಿ, ಯಾರು ಬೇಕಾದವ್ರು ಏನು ನಡೀತದ ಬೇಕಾದಂಗೆ ತಗೋತೇಳ್ರಿ, ಏನು ತೊಂದ್ರೆ ಇಲ್ರಿ.
ಒಟ್ಟು ತೊಗೋಬೋದಲ್ಲ ಒಟ್ಟು ಏನೇನು ಕಾಣೋದು ಏನಿಲ್ಲ.
ನಾವು ಅದನ್ನ ಓದೋದು ದೊಡ್ಡದ್ರಿ, ದೊಡ್ಡ ಮಿಷಿನ್ ಆ ಚಡಿ ಮಿಷಿನ್ ಓದ್ತೀವಿ ಸರ್.
ಹ್ಞೂ,
ಈ ಮಷಿನ್, ಈ ಮಷಿನ್.
ಎಲ್ಲ ಒಂದೇ ಬಿಡಂದ್ರೆ ಇದ್ರ ಮೇಲೆ ಡಿಪೆಂಡ್ ಆಕೈತೆ ಅಷ್ಟು.
ಹ್ಞೂ,
ಹಾಂ ಹಾಂ.
ಒಂದು ತಿಂಗಳು ಬಿಟ್ಟು ಆಯಿಲ್ ಚೇಂಜ್ ಮಾಡಿದ್ರೆ ಇನ್ನೂ ಚೇಂಜ್ ಮಾಡಿಲ್ಲ, ಮಾಡ್ತೀವಿ ಇನ್ನು.
ಹ್ಞೂ
ಮಸ್ತ್ ನೋಡೋದು ಮಾತ್ರ, ಏನು ತೊಂದರೆ ಮಾಡಿಲ್ಲ ರೀ. ಒಂದು ಕೇಕ್ ಚಾಲು ಆಗದ್ರಿ.
ಎಲ್ರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಮುಗುಳ್ಕೋಡದಲ್ಲಿ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ಒಂದು 40ನೇ ಗುರುವಂದನ ಕಾರ್ಯಕ್ರಮ ಮಹೋತ್ಸವವಾಗಿ ಇವತ್ತಿನ ಒಂದು ಬೃಹತ್ ಕೃಷಿ ಮೇಳ ಹಮ್ಮಿಕೊಂಡಿದ್ದಾರೆ.
ಜಗ್ತಮ್ಮ ಸಾವ್ಕಾರ ಒಂದು ಈಟ ತರ್ರಿ ಸರ, ವಿಡಿಯೋದಾಗ ಸರಿ ಬರಂಗಿಲ್ಲ.
ಈಗ ನಾನು ಕೃಷಿ ಮೇಳದಲ್ಲಿದ್ದೀನಿ.
ಜಗ್ತಮ್ಮ ಜಗ್.
Om Sai Enterprise ಮಹಾಲಿಂಗಪುರದವರು ಕೂಡ ತಮ್ಮ ಒಂದು chaffcutter machine ಒಂದು ಮಳಿಗೆಯನ್ನು ಹಾಕಿದ್ದಾರೆ.
ಹಾ, ಇದಕ್ಕೊಂದ ನಟ್ಟರ ಏನಾರ ಬಿಗಿರಿ ಅಲ್ಲದ ಮೇವ್ ತಗೊಂಬ.
ಈಗ ಅಲ್ಲಿ ನಾನು ಹೋಗ್ತಾ ಇದ್ದೀನಿ. ಈಗ ನಾನು Om Sai Enterprise ಮಹಾಲಿಂಗಪುರ ಅವರ ಒಂದು ಮಳಿಗೆಗೆ ಬಂದೀನಿ. ಅವರ ಮಾಲಕರು ಕೂಡ ಇಲ್ಲೇ ಇದ್ದಾರೆ. ಸರ್, ಈ ಅಂಗಡಿ ಬಗ್ಗೆ ಸ್ವಲ್ಪ ಹೇಳಿ ಸರ್ ನೀವು.
ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ, ಒಂದು Om Sai Enterprise ಅಂತ ಹೇಳಿ ಮಾಲಿಂಗ್ಪುರದಲ್ಲಿ ನಮ್ದು ಅಂಗಡಿ ಐತ್ರಿ.
ಹಾಂ,
ಇವರು ಕೃಷಿ ಮೇಳ ಐತಿ ಅಂತ ಹೇಳಿ ತಾವೆಲ್ಲ ಬಂದಿರಿ. ಎಲ್ಲಾ ರೈತರು ಮೇವಕೂರು ಮಷಿನ್ ನೋಡಿ ಎಲ್ಲ ನಿಂತು ನಿಂತು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಾಕತ್ತಾರ.
ಮಾಹಿತಿ ಕೇಳತ್ತಾರ ಸರ್. ಓಕೆ ಸರ್, ಈಗ ರೈತರು ಸಾಕಷ್ಟು ರೈತರು ಬಂದಿದ್ದಾರೆ ಸರ್. ಈಗ ಅವ್ರಿಗೂ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಹಾ, ಹೇಳ sir.
Okay sir, okay
sir, ಏನು ರೇಟ್ ಇದೆ ಮತ್ತು ಇದ್ರ ಸ್ಪೆಸಿಫಿಕ್ ಅಂದ್ರೆ ಇದರ ಉಪಯೋಗ ಏನೈತಿ, ಯಾವ ಥರ ಇದನ್ನು ನಿಮ್ಮ ಕಂಪ್ನಿದು ಇದ್ರ ಏನೈತೆ ಮಾಹಿತಿ ಕೊಡ್ಬೇಕು.
ನಮಸ್ಕಾರ, ಮೊದಲು ನಮಸ್ಕಾರ ನಿಮ್ಗೆ.
ಹಾಂ, ನಮಸ್ಕಾರ.
ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ, ನಮ್ದು ಮಾಲಿಂಗ್ಪುರದ ಅಂಗಡಿ ಐತ್ರಿ ಸರ್ ಇದು.
ಹಾಂ ಸರ್.
ಇಲ್ಲಿ ಕೃಷಿ ಮೇಳಕ್ಕ ನೀವೆಲ್ಲ ರೈತರು ಇಲ್ಲಿ ಬರಾತೀರಿ ಅಂತ ಹೇಳಿ ಅಪ್ಪ ಅವ್ರದ್ದು 40ನೇ ಗುರುವಂದನ ಕಾರ್ಯಕ್ರಮದಾಗ ನೀವೆಲ್ಲರೂ ಬಂದಿರಿ.
ಓಕೆ ಸರ್. ಹ್ಞೂ,
ಇದ್ರ ಮಾಹಿತಿ ಹೇಳಕ ಬಂದೀನಿ ಸರ್. ಎಲ್ಲ ಹುಲ್ಲು ತಗೊಂಬಂದ ಇದ್ರ ಬಗ್ಗೆ ಮಾಹಿತಿ ಹೇಳಕ್ ಬಂದೀನಿ ಸರ್.
ಇದರ ಇವು ನಿಮ್ಗೆ ಎಷ್ಟು ಇದ್ರಾಗ ಭಾಗಗಳು ಅಂದ್ರೆ ಅರ್ಧ HP, HP, 2 HP, 3 HP ಅಂದ್ರೆ ಎಷ್ಟು ಇದ್ರಾಗ ನಿಮ್ಗೆ ಇದಾವು, ಯಾವ್ಯಾವ ಯಾವ್ಯಾವ ಕೆಲಸ ಎಷ್ಟೆಷ್ಟು ಮಾಡ್ತಾವೆ ಮತ್ತು ಅದ್ರ ರೇಟ್ಗಳೇನು, ಅದನ್ನ ಸ್ವಲ್ಪ ನಾನು ಡೀಟೇಲ್ ಆಗಿ ಹೇಳ್ರಿ.
ಇದು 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 ಇಂಜನ್ ಪೆಟ್ರೋಲ್ದು. ಹಾ ಸರ್, ಇದು ಮೂರ್ ತರ ಇಂಥ ಮಾಡಲ್ ಅದಾವ್ರಿ ಸರ್ ಇದ್ರೊಳಗ.
ಹಾಂ
ಮೂರು ತರ ಮಾಡಲ್ ಅದಾವ್ರಿ ಇದ್ರೊಳಗ.
ಹಾಂ
ಒಂದು ಸಣ್ಣದು ಬರ್ತೈತ್ರಿ, ಒಂದು ಮೀಡಿಯಂ ಬರ್ತೈತ್ರಿ, ಒಂದು ದೊಡ್ಡದು ಬರ್ತೈತ್ರಿ.
ಹಾಂ ರೀ, ಹಾಂ, ಓಕೆ ಓಕೆ,
ಇವೆಲ್ಲ ಏನದಾವಲ್ರಿ ಸರ್, ದೊಡ್ಡ ಬರ್ತಾವ್ರಿ ಇವೆಲ್ಲ.
ಹಾಂ ರೀ,
ಒಂದು ತಾಸಿಗೆ 1.5ರಿಂದ 2 ಟನ್ ಕಟ್ ಮಾಡ್ತೈತ್ರಿ ಸರ್.
ಹಾಂ ರೀ, ಓಕೆ.
ಆಮೇಲೆ ಇದ್ರಾಗ ಒಂದು ಮೀಡಿಯಂ ಐತ್ರಿ, ಬರೀ ಒಂದು 4ರಿಂದ 5 ದನಗಳು ಇರ್ತಾವಲ್ರಿ, ಅವ್ರಿಗೆ ಸಾಕಾಗ್ತೈತ್ರಿ.
ಹ್ಞೂ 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 ಹಾಂ,
ಇದೊಂದು 10-15 ದನಗಳು ಇದ್ದಾವ್ರು ನಡಿತೈತ್ರಿ. 1.5ರಿಂದ 2 ಟನ್ ಕಟ್ ಆಗ್ತೈತ್ರಿ ಸರ್.
ಇದು ಅದ್ರ ರೇಟ್ಗಳು ಏನೇನು ರೀ ಮತ್ತು?
ಅದು ಏನ್ರಿ ಮಾರ್ಕೆಟ್ ಪ್ರೈಸ್ 25-30 ಸಾವಿರ ಹಿಂಗೆ ಮಾಡ್ತಾರ.
ಹಾಂ
ಆದ್ರೆ ನಾವು ರೈತರಿಗೆ ಅಂತೇಳಿ ಇಲ್ಲಿ ಡೈರೆಕ್ಟ್ ಆಗಿ ಇದು ದೊಡ್ಡದ 22,000 ರೀ, ಮೀಡಿಯಂ 18, ಸಣ್ಣದ 16,000 ರೂಪಾಯಿ ಮಾಡತ್ತೇವ್ರಿ ಸರ್.
ಹಾಂ ರೀ, ಹಾಂ. ಮತ್ತು ಇದಕ್ಕೆ ಏನಾದ್ರು ಸರ್ಕಾರಿ ಸಹಾಯಧನ ಏನಾದರೂ ಅಥವಾ ಕೃಷಿ ಇಲಾಖೆಯಿಂದ?
ಇದಕ್ಕೆ ಸರ್ಕಾರ ಸಹಾಯಧನ ಇಲ್ರಿ. ನಾವು ಸರ್ಕಾರ ಸಹಾಯಧನ ಮಾಡಿದ್ರೆ ಮೇವು ಕೂರ ಮಿಷಿನ್ 50,000 ರೂಪಾಯಿ ಮುಂದೆ ಇರ್ಬೇಕ್ರಿ, ಅಂದಾಗ ಸಹಾಯಧನ ಆಗ್ತದ್ರಿ.
ಹಾಂ ಹಾಂ, ಇದಕ್ಕೆ ಯಾವುದೇ ಸರ್ಕಾರಿ ಸಹಾಯಧನ ಸಿಗಂಗಿಲ್ಲ.
ಸರ್ ನಾವು ನಿಮ್ಗೆ ಕಡಿಮೆ ಪ್ರೈಸ್ ಒಳಗೆ ಮಾರಾಕತ್ತೇವ್ರಿ. ಇದು ಇದು
ಓಕೆ ಓಕೆ.
ಅಂದ್ರೆ ಯಾವ್ದು ಇದ್ರಾಗ ರೀ?
ಸಣ್ಣದಂದ್ರೆ ಇಲ್ಲ ಐತಿ ಸರ್, ಅಲ್ಲಿ ಐತ್ರಿ.
ಎಷ್ಟು ದನ?
5-6 ದನಗಳು ಅದಾವ
ಈಗ ಸರ್ ನಿಮ್ಮದು ಮಿನಿಮಮ್ 18,000, ಮ್ಯಾಕ್ಸಿಮಮ್?
ಇಲ್ರಿ. 16,000, 18,000, 22,000.
ಹಾಂ ಹಾಂ, 16, 18, 22.
ಹೌದು ಸರ್, ಹೌದು ಹೌದು.
18,000 ಯಾವ್ದ್ರಿ?
ಒಂದು ಸ್ವಲ್ಪ ನಿಂದಿರಲ್ಲ, ಅಲ್ಲಿದೆ ಬರ್ರಿ ಬರ್ರಿ ತೋರಿಸ್ತೀನಿ.
ಇಲ್ಲ ಇಲ್ಲಿ ಬರ್ರಿ.
ಇಲ್ಲಿ ಬರ್ರಿ,
ಇದು 16,000 ರೀ.
ತೆಗಿರಿ. ಹಾಂ, 16,000.
18,000 ಯಾವ್ದ್ರಿ?
ಇದು ನೀವು ಒಂದು ನಿಮಿಷ ರೀ,
ಅಲ್ಲಿ ಇದ್ರಾಗ ಯಾವ ಇಲ್ಲ ಇಲ್ಲಿ ಮುಂದಿದ್ದ.
ಅಲ್ಲಿ ಒಳಗೆ ಹೋಗ್ರಿ, ಅಲ್ಲಿ 16,000 ಐತ್ರಿ.
ಅಲ್ಲ, 18,000 ರೀ.
ಇದು 18 ಇದೆ, ಅಲ್ಲಿ ಐತಿ 16 ಐತಿ, ಒಳಗೈತಿ 16.
ಇವೆಲ್ಲ petrolengine ಸರ್ ಎಲ್ಲ.
ಹಾಂ, ಪೆಟ್ರೋಲ್
ಆದ್ರೆ ಒಂದು ತಾಸಿಗೆ ಎಷ್ಟು ಲೀಟ್ರ್ ಕನ್ಸ್ಯೂಮೇಷನ್ ಐತಿ ನಿಮ್ಮದು?
ಒಂದು ತಾಸಿಗೆ 1 ಲೀಟ್ರ್ ಎಣ್ಣೆ ತಗೋತೈತ್ರಿ.
ಪೆಟ್ರೋಲ್ ತೊಗೋತದ.
ಅದ ನಿಮಗೆ 1.5 ಟನ್ ಎವರೇಜ್ ಕೊಡ್ತೈತಿ ಸರ್.
ಹ್ಞೂ,
ಇಂಥದ್ದು ಕಟ್ ಮಾಡೋದನ್ನ 1.5 ಟನ್ ಎವರೇಜ್.
ಇದ್ರಾಗೆ ಅಂದ್ರೆ ಮಿನಿಮಮ್ ಆದ್ರೆ ಇದ್ರಾಗ ಮತ್ತೆ ಬ್ಲೇಡ್ ಏನಾದ್ರು ಚೇಂಜ್ ಮಾಡಕ್ಕೆ ಬರುತ್ತೆ, ಒಂದೇ ಟೈಪ್ ನಾವು ಯೂಸ್ ಮಾಡ್ಬೇಕು.
ಇದ್ರಾಗ ಏನು ಬ್ಲೇಡ್ ಚೇಂಜ್ ಯಾಕೆ ಅಂದ್ರೆ ಗೇರ್ ಅಷ್ಟೇ ನೀವು ಹೆಣ್ಣದ ಮಾಡೋದು ಸರ್. ಇದು ಗೇರ್ ಚೇಂಜ್ ಮಾಡಿದ್ರೆ ಅಷ್ಟೇ ಸಣ್ಣ ದಮ್ಮ ಹೆಚ್ಚಾಗ್ತದೆ.
ಹ್ಞೂ ಹ್ಞೂ.
ಇದ್ರಾಗ ಬ್ಲೇಡ್ ಇದು ಸವಿತು ಅಂದ್ರೆ ಅಷ್ಟೇ ಮುಂದೆ ನೀವು ಬದಲಾಯಿಸ್ಬೋದು ಅಷ್ಟೇ.
ನಮ್ಗೆ ಸಣ್ಣ ಮಟ್ಟೆ ಬೇಕು.
ಹಾಂ, ಸಣ್ಣ ಮಟ್ಟ
ಈಗ ಕೆಲವೊಂದು ಮಷಿನ್ಗಳು ಅರ್ಧ ಇಂಚ, ಇಂಚ, 1.5 ಇಂಚ್ ಹಿಂಗೆ ಕಟ್ ಮಾಡ್ತಾರಲ್ಲ, ಅದಕ್ಕೆ ಹೇಳಿದೆ.
ಇದು ಅರ್ಧ ಇಂಚ್ ಕಟ್ ಮಾಡ್ತೈತ್ರಿ, ಇದು 1 ಇಂಚ್ ಕಟ್ ಮಾಡ್ತೈತಿ.
ಹಾಂ ಹಾಂ. ಹ್ಞೂ ಹ್ಞೂ. ಈಗ ನೀವು ಗೇರ್ ಚೇಂಜ್ ಮಾಡ್ಕೊಂಡ್ರೆ ಅದ್ರ ಮೇಲೆ ಕೆಲಸ ಆಕತ್ತೆ.
ಹಾ, ಇದು ಗೇರ್ ಚೇಂಜ್ ಮಾಡೋದೈತೆ ನೋಡ್ರಿ.
ಹ್ಞೂ ಹ್ಞೂ
ಗೇರ್ ಚೇಂಜ್ ಮಾಡಿದ್ರೆ ನಿಮ್ಗೆ ಅರ್ಧ ಇಂಚ್ ಬೇಕಾದ್ರೆ ಅರ್ಧ ಇಂಚ್ ರೀ, ನಿಮ್ಗೆ 1 ಇಂಚ್ ಬೇಕಾದ್ರೆ 1 ಇಂಚ್.
ಹ್ಞೂ ಹ್ಞೂ. ಓಕೆ ಓಕೆ.
ಆಡುಗಳ ಮರಿಗಳಿಗೆ ಮತ್ತು ಟಗರ್ ಮರಿಗಳಿಗೆ ರೀ.
ಹಾಂ, ಸಣ್ಣ ಹಾಕ್ಬೇಕು.
ಇದು ಏನ್ ರೇಟ್ ರೀ
ಓಕೆ ಸರ್,
ಇದು ಕಂಪ್ನಿದ 25,000 ಹೇಳ್ತಾರೆ, ನಾನು ನಿಮ್ಗೆ 18,000 ರೂಪಾಯಿ ಕೊಡತ್ತೇವೆ.
ಇದೇನು ಗೇರ್ ಬಾಕ್ಸ್ ಸಿಸ್ಟಮ್ ಐತೇನ್ರಿ?
ಅಡ್ಡಿಲ್ಲ ಸರ್.
ಇಲ್ಲ
ಇದು isreltechonlogy blades ಬರ್ತಾವೆ ನೋಡ್ರಿ ಸರ್. ಸ್ವಲ್ಪ ಸೈಡ್ ಸರ್, ವಿಡಿಯೋ ಮಾಡತ್ತಾರೆ.
ಸಾಹೇಬ್ರ?
ಹ್ಞೂ,
ಈಗ ಅಷ್ಟ 18 ಕೊಡೋರ, ಹಿಂದಿಂದ ಬಿ ಆದ್ರ ಮತ್ತೆ ಹೆಚ್ಚ ಕಡಿಮೆ
ಆಮೇಲೆ ಬಂದ್ರೆ 22, 23 ಹೆಂಗೆ ಬರ್ತೈತೆ ಹಂಗೆ.
ಈಗ ಅದನ್ನ ನೀವು
ಭಾಳ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗ್ತೈತಿ.
ಇಲ್ಲಾಂದ್ರೆ ಸರ್ ಅವ್ರ ಕೇಳೋ ಉದ್ದೇಶ ಕೃಷಿ ಮೇಲೆ ಆಫರ್ ಇಟ್ಟಾದ್ರು.
ಹೆಂಗೆ ಬರ್ತೈತ್ರಿ ಹಂಗೆ.
ಆಫರ್ ಇಟ್ಟಿದ್ರೆ ನಾ ಅದನ್ನ ಕೇಳ.
ಹಾಂ
ಮತ್ತು ಕೃಷಿ ಮೇಳದಾಗ ಆಫರ್ ಇದ್ದಾಗನೇ ನೀವು ತಗೋತೀರಿ ಈಗ ಕೃಷಿ ಮೇಳ.
ಹಾಂ ಹಾಂ, ಅದಕ್ಕೆ ಕೇಳ್ತಾರೆ
ತಗೋರ್ಲ ನೀವು ಆರ್ಡರ್ ತಗೋರ್ಲ, ಹಿಂದಾಡ ಹೋಯ್ತು.
ಯಾವ್ರಿ? ಮತ್ತ ಅದನ್ನ ಹೆಸರು ಬರ್ಸಿ ಬುಕ್ಕಿಂಗ್ ಮಾಡಿ 2,000 ರೂಪಾಯಿ ಬುಕ್ಕಿಂಗ್ ತೊಗೊಳತ್ತೀರಿ.
ಸರ್. ಕೊಡ್ತಾರೆ, ಇದು ಮಾಡ್ತಾರಲ್ಲ.
ಟ್ರಯಲ್ ತೋರ್ಸ್ರಿ ನೋಡ್ರಿ.
ಹಾ, ತೋರಿಸ್ರಿ, ಚಾಲು ಮಾಡ್ರಿ. ಯಾವ್ರಿ ಸರ್? ಇದು ಮಾಲಿಂಗ್ಪುರ್ ರೀ. ನಿಮ್ದು ಯಾವ್ರಿ?
ನಮ್ಮದು ಮೊಳವಾಡ್ರ, ಕಾಗವಾಡ ತಾಲೂಕ ಬೌಂಡ್ರಿ.
ಆತನಿ
ಮೊಳವಾಡ್ ಮೊಳವಾಡ್
ಮುಡುವ. ಯಾವ ತಾಲೂಕ ರೀ?
ಕಾಗವಾಡ ತಾಲೂಕ.
ಕಾಗವಾಡ ತಾಲೂಕು.
ಹಾ.
ಚಾಲೋ ಇದ್ದಾಗ ಗೇರ್ ಚೇಂಜ್ ಮಾಡೋಂಗಿಲ್ಲ, ಅದ ಬಂದ್ ಮಾಡೇ ಮಾಡ್ಬೇಕು.
ಈಗ ಅದು ಎಷ್ಟೈತ್ರಿ ಇದು ಸಣ್ಣ?
ಈಗ 1 ಇಂಚ್ ಐತ್ರಿ ಇದು, ನಿಮಗಿನ್ನ ಅರ್ಧ ಇಂಚ್ ಚೇಂಜ್ ಮಾಡೋದು. ಹಾ, ಚಾಲೋ ಮಾಡ್ರಿ, ಚಾಲೋ ಮಾಡ್ರಿ ಪಟ್ನ. ಏ ನಾನು
ಅಡ್ಡಿಲ್ಲ, ಕಮ್ಮಿ ರೇಟ್ನಾಗ ಚಲೋ ಐತಿ, ಕಮ್ಮಿ ರೇಟ್ನಾಗ ಚಲೋ ಐತಿ. ಏ ಹೊತ್ಕೊಂಡು ಹೋಗ್ಬೋದು ಬೇಕಾದ್ರೆ ಮತ್ತೆ ಎಲ್ಲಿ
ಸರ, ಇದು ಹೆಂಗ ಕೋದೈತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸ್ರಿ. ಮತ್ತೆ 4 ಮಂದಿ ಮುಂದ ಹೆಂಗ್ ಬೇಕು ಹೇಳ್ತಾರೆ.
ಇಲ್ರಿ, ಜಾಗ ನಮಗ ಅನಿಸಿಕೆ ಹೇಳ್ತೇವ್ರಿ, ಜಾಗ ಹೊಟ್ಟಿ ದೊಡ್ಡ ಒಂದ್ ಐತ್ರಿ.
ಹಾ ಹಾ ಹಾ,
ಹಾ ರೀ, ಮತ್ತ ಚಲೋ ಐತ್ರಿ ಅದು. ಯಾಕಂದ್ರೆ ಅಷ್ಟ ಸಣ್ಣದ ಸಣ್ಣ ಬಂಡವಾಳದಾಗ ರೀ. ಪ್ಲಸ್ ಏನೈತ್ರಿ, ಸಣ್ಣ ರೈತರಿಗೆಲ್ಲ ಚಲೋ ಐತ್ರಿ, ಯೋಗ್ಯ ಐತಿ.
ಒಂದ್ ತಾಸಿಗೆ 1 ಲೀಟರ್ ಪೆಟ್ರೋಲ್ ತಗೋದೈತಿ ನೋಡ್ರಿ.
ಒಂದ್ ತಾಸಿಗೆ
1ರಿಂದ 1.5 ಟನ್ ಕಟ್ ಮಾಡಿ ಕೊಡ್ತೈತಿ. ನಾವು ನೋಡಿದೇವು, ರೈತರ ಹೇಳಿದಾರ್ರಿ.
ಇಲ್ಲ ಇಲ್ರಿ, 1 ಲೀಟರ್ಗೆ ಎಷ್ಟು ಇದನ್ನ ಕಟ್ ಆತ್ರಿ? 8 1 ಟನ್
ಈಗ ಅದನ್ನ ಹೇಳಿನ್ರಿ ನಾ, 1 ಲೀಟರ್ದಾಗ 1.5 ಟನ್ ಕಟ್ ಮಾಡಿ ಕೊಟ್ಟೈತ್ರಿ ರೈತರು ಹೇಳ್ಯಾರು.
ರಗಡ್ ಹಿಡಿತೈತ್ರಿ.
ನಾವ್ 1 ಲೀಟರ್ಗೆ 1 ಟನ್ ಹೇಳ್ತೀವ್ರಿ ನಾವು.
ಆಯ್ತ್ರಲ್ಲ, ಯೋಗ್ಯ.
ಇಲ್ಲ ಅಂದ್ರೆ ಕಮ್ಮಿ ಬಂಡವಾಳದಾಗ ಕಮ್ಮಿ ಇದ್ರ ರೈತರಿಗೆ ಅನುಕೂಲ ಆಕೈತೆ ರೀ.
ಕಡಿಮೆ ರೇಟ್ ಒಳಗ ಚಲೋ
ಹಾಂ,
ಏ ಈಗ ಅನುಕೂಲ
ಮಷಿನ್ ಐತ್ರಿ.
ಚಲೋ ಐತಿ, ಏನು ತೊಂದರೆ ಇಲ್ಲ.
ಐತ್ರಿ, ಜಾಗ ಐತಿ, ಪ್ಲಸ್ ಎಲ್ಲಾನು ಇರ್ಲ.
ಮತ್ತೆ ಎಲ್ಲಿ ಬೇಕಾದ್ರೆ ಮೂವೈಬಲ್ ಮಾಡ್ಬೋದು.
ಹೌದು.
ಸಣ್ಣದೈತಿ, ಎತ್ಕೊಂಡು ಹೋಗ್ಬೋದು ಇದು.
ಹೌದು.
ಸ್ಪೇರ್ ಇಡ್ಲ, ಸ್ಪೇರ್ ಹೆಂಗ್ರಿ? ಸ್ಪೇರ್ ಇಡ್ರಿ
ಇದ್ರದ ಸಾಮಾನ ಏನ್ ಬೇಕಿಲ್ಲ ರಿಪೇರಿ ಬರ್ತೈತ್ರಿ ಇದು.
ಹಾಂ, ಹೌದೌದು.
ಇದ್ರ ಸಾಮಾನ್ ಎಲ್ಲಾ ಸಿಗ್ತಾವ್ರಿ.
ಹಾಂ,
ಮತ್ತ ನಮ್ಮವ್ರ ಮಾಡವ್ರ ಅದಾರ್ರಿ, ನಮ್ಮ ಅಂಗಡಿಗೆ ತಗೊಂಬರ್ಬೇಕು.
ಹ್ಞೂ ಹ್ಞೂ
ಅಲ್ಲೇ ಇದ್ರ ಸಾಮಾನ್ ಸಿಗ್ತಾವ್ರಿ. ಮಾಲಿಂಗ್ಪುರದಾಗ ಅಂಗಡಿ ಐತ್ರಿ, ಮತ್ತೆ ಇಲ್ಲಿ ಗೋಕಾಕದಾಗ ಲೋಳ್ಸೂರ್ ಕ್ರಾಸ್ನಾಗ ನಮ್ಮ ಅಂಗಡಿ ಐತ್ರಿ ಸರ್. ಎಲ್ಲಾ ರೈತರಿಗೆ ಎರಡು ಕಡೆ ಅನುಕೂಲ ಮಾಡೇನ್ರಿ. ಬೆಳಗಾವಿ ಜಿಲ್ಲೆದಾಗ, ಅದು ಬಾಗಲಕೋಟೆ ಜಿಲ್ಲೆದಾಗ ಅನುಕೂಲವಾಗಿ ಮಾಡೇನಿ ಸರ್ ನಾವು.
ಮತ್ ಲಾಸ್ಟ್ ಟೈಮ್ ಮೂಡ್ಲಿ ಹಾಕಿರ್ಲ ಅಲ್ಲಿ ಹೇಳ್ರಿ.
ಅಲ್ಲೇ ವಾದ್ಸಲೆ ಒಂದ್ ಸೆಕೆಂಡ್ ರೀ,
ಈಗ ನಮ್ಮ ಸಮಸ್ಯೆ ಏನೈತಿ ಇಲ್ಲಿ ಕೇಳ್ರಿ.
ಮೂಡಿಗೆ. ಹಾಂ, ಹೌದು ಹೌದು ಹೌದು.
ಮೂಡಲಗಿ ಒಳಗ ಹೋದ್ಸಲ ಕೃಷಿ ಮೇಳ ಮಾಡಿದ್ದು ರೀ. ಒಂದ್ 250 ಮಷಿನ್ ಅಲ್ಲೇ ಜಾಗದ ಮೇಲೆ ಕೊಟ್ಟೇನ್ರಿ ಸರ್.
ಅಡ್ಡಿಲ್ಲ ಅಡ್ಡಿಲ್ಲ.
ಹಾ, ನಿನ್ನೆ ಬರೀ ಒಂದು 30 ಮಷಿನ್ ಬುಕಿಂಗ್ ಆಗಿದಾವ್ರಿ ಸರ್ ನಮ್ಗೆ. ಇವತ್ತ ಒಂದ್ 100ರಿಂದ 150 ಮಷಿನ್ ಬುಕಿಂಗ್ ಆಗೋ ಸಾಧ್ಯತೆ ಐತ್ರಿ. ಎಲ್ಲಾ ರೈತರು, ಸಣ್ಣ ಸಣ್ಣ ರೈತರು, ಮೀಡಿಯಂ ರೈತರು ಎಲ್ಲ ಒಯ್ಯಾಕ್ರ ಸರ್.
ಇಲ್ಲ ಅಲ್ಲ ಅಲ್ಲ.
ಒಂದ್ 10-12 ದನಗಳು ಇದ್ದವ್ರು ಅದು ದೊಡ್ಡದು ಒಯ್ತಾರ್ರಿ. ಅಷ್ಟ 7-8 ದನಗಳು ಇದ್ದವ್ರು ಇದನ್ನ ಸಣ್ಣದ್ ಒಯ್ತಾರಿ.
ಹೌದು ಹೌದು.
ಇದಕ್ಕಿಂತ ಒಂದ್ ಸಣ್ಣದ ಐತ್ರಿ, 16,000 ಅದು 2-3 ದನಗಳು ಇದ್ದವ್ರು ಒಯ್ತಾರೆ ಸರ್.
ನಮ್ಗೆ ಅರ್ಥ ಬೇಕು.
ಇದು 18,000 ಐತ್ರಿ. ಈಗ ತಗೊಂಡ್ರೆ 18,000 ರೂಪಾಯಿ. ಇದ ಈಗ ತಗೊಂಡ್ರೆ ಇದು 22 ಐತ್ರಿ. ನೀವು ಆಮೇಲೆ ತಗೊಂಡ್ರೆ 4-4 ಸಾವಿರ ರೂಪಾಯಿ ಹೆಚ್ಚಾಗ್ತೈತ್ರಿ. ಇದು ಕೃಷಿ ಮೇಳಕ್ ಬಂದರೆ ಅಂತ ಹೇಳಿ ಇದು ಆಫರ್ ಕೊಡಾಕತ್ತಾರ ಸರ್ ನಿಮ್ಗೆ. ಅಂದ್ರೆ ಭಾಳ ಆಟ ಆಫರ್ನಾಗ ಕೊಡಾಕತ್ತಾರ ಸರ್.
ನಿಮ್ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್, ನೀವು ಮಷಿನ್ ಬಗ್ಗೆ ಹೇಳ್ರಿ, ನೀವು ಹೇಳ್ರಿ.
ನೀವಟ್ಟ ಹೇಳ್ರಿ ಈಗ.
ನೀವು ಹೇಳ್ರಿ ಮುಂದೆ.
ಸರ್, ಯಾಕಂದ್ರೆ ಈ ಮೆಷಿನ್ ನಾವು ಬೇರೆ ಮೆಷಿನ್ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ, ಇದು ರೇಟ್ ಕಡಿಮೆ ಐತಿ. ಮತ್ತು ಸಣ್ಣ ರೈತರಿಗೆ ಈಗ ಸಬ್ಸಿಡಿಯಾಗ ಕೊಡ್ತಾರ ಅಂತ ಹೇಳ್ತಾರೆ, ಅವೆಲ್ಲ 30,000 40,000 ಹೇಳಿ ಒಂದು 10-15 ಸಾವಿರ ಸಬ್ಸಿಡಿ ಕೊಡ್ತಾರೆ. ಈ ಸಬ್ಸಿಡಿ ಎಲ್ಲ ನೇರ ಗ್ರಾಹಕರಿಗೆ ಕೊಡೋದ್ರಿಂದ ಕಮ್ಮಿ ರೇಟಾಗ ಇದು ನಾನು ನೋಡೋಕ್ಕಾಗಲ್ಲ, ಇದು ಒಳ್ಳೆ ರೇಟ್ನಾಗ ಸಿಗ್ತೈತಿ. ಪ್ಲಸ್ ಇದು ಇವ ಅಡ್ಡ ಬ್ಲೇಡ್ ಇರೋದ್ರಿಂದ ಇದು ಬ್ಲೇಡ್ ಏನು ಪ್ರಾಬ್ಲಮ್ ಬರಂಗಿಲ್ಲ.
ಚಲೋ ಐತ್ರಲ್ಲ?
ಮತ್ತು ಇದು ಕರೆಕ್ಟ್ ಕಟ್ ಆಗೋದ್ರಿಂದ ದನಗಳು ಒಳ್ಳೆ ತಿಂತಾವು. ಮತ್ತು ಇದು ಇದೆ ಇದೆ ಹಾಂ ಇಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಬರ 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 ಬರ. ಹಾ, ಒಂದೇ ನಿಮಿಷ ನಿಮ್ಗೆ ವಿಡಿಯೋದಾಗ ತಗೋತೇವೆ, ನೀವು ಹೇಳ್ರಿ ನಿಮ್ಮ ಅಭಿಪ್ರಾಯ ಅವ್ರಿಗೆ ಏನೈತಿ.
ಇದನ್ನ ರೈತರು ತೊಗೊಂಡು ಯೂಸ್ ಮಾಡಕ್ಕೆ ಅಗದಿ ಯೋಗ್ಯತೆ, ನನಗೆ ಇದು ಅಗದಿ ಲಾಯಕ್ ಆಗೈತೆ.
ಹಾ, ನಂದೇ ಸರ್.
ನಮ್ಮ ಇನ್ನ ಕಣಿಕೆ
ಬರ್ಲ ಸರ್, ಬರ್ಲ.
ಇದು ಅಲ್ಲೇ ಬರ್ತೇವೆ. ಕಣಿಕಿ ತೋರಿ, ಕಣಿಕಿ ತೋರಿ, ಕಣಿಕಿ ತೋರಿ.
ಹಾ, ಇವರು ಸರ್ ನಮಗ್ ಮಷಿನ್ ತಗೊಂಡವ್ರಿ ಈಗ ಹೆಂಗೈತಿ ಅವರ ಹೇಳಾಕತ್ತಾರ, ಕೇಳ್ರಿ ಅವ್ರಿಗೆ.
ಹಾಂ, ಅವ್ರ ಅನುಭವ ತೋರಿ.
ಹಾ, ಹೇಳ್ರಿ ಸರ್ ನಿಮ್ದು.
ಮಷಿನ್ ತೊಗೊಂಡ್ರತೆ ಮತ್ತೆ ನಿಮ್ಗೆ ಹೆಂಗೆ ಅನಿಸುತ್ತೆ? ಯಾಕಂದ್ರೆ ನಾವು ತೊಗೋಬೇಕಾಗೈತೆ ಇದನ್ನ.
ದೀಪಾವಳಿ ತೊಗೊಂಡು ಹೋಗಿವಿ ಸರ್.
ಹಾಂ ರೀ,
ದೀಪಾವಳಿ ಮುಂಚೆ ಪೂಜೆ ಮಾಡಿ ಹೋಗಿ ಭಾರಿ ಬಂದ ಮಿಷನ್, ಒನ್ ನಂಬರ್.
ಹಾಂ ರೀ, ಹಾಂ. ಅಡ್ಡಿಲ್ಲ. ನಿಮ್ಗೇನು ರಿಪೇರಿ ಗಿಪೇರಿ ಅಥವಾ ಇದು ಅದು ಇಂಜಿನ್ ಕಾಲು ಬಂದು ಬೀಳೋದು ಮಾಡೋದು?
ಏನು ರಿಪೇರಿ ಮಾಡಿಲ್ಲ, ಏನು ಮಾಡಿಲ್ಲ, ಏನು ಕಿರಿಕಿರಿ ಮಾಡಿಲ್ಲ ಸರ್ ನಮಗೆ, ಏನು ಮಾಡಿಲ್ಲ ರೀ.
ಹಾಂ ಹಾಂ.
ಭಾರಿ.
ನಿಮ್ಮ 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 ದನಗಳು ಎಷ್ಟದಾರ ಈಗ?
ನಮ್ಮೊಂದು 8 ದನ ಅದಾವ್ರಿ.
ಹಾಂ, 8 ದನಕ್ಕೆ ಇದಾಗಿದೆ, ಯೋಗ್ಯತೆ ನನಗೆ.
4-5 ನಿಮಿಷ ಕೊಯ್ತೀವಿ ನಾವು.
ಹಾಂ, ಆಯ್ತು ಆಯ್ತು.
5 ನಿಮಿಷ ರೀ, ಒಟ್ಟು 5 ನಿಮಿಷ ರೀ. 8 ದನ ಓರಿ ಏನು ಕಿರಿಕಿರಿ ಮಾಡಿಲ್ಲ ಸರ.
ಒಟ್ಟು ಏನ್ ಗಾಡಿ ಇಲ್ಲ ಒಟ್ಟ ಮೇವು ಗಾಡಿ
petrolengine consumption ಏನು ರೇಟ್ ಐತ್ರಿ? ನೀವು ಎಷ್ಟು ಹಾಕ್ತೀರಿ ಪೆಟ್ರೋಲ್?
1 ಲೀಟರ್ ಪೆಟ್ರೋಲ್ ಹಾಕ್ತೀರಿ ಸರ್, 8 ದಿವಸ ಬರ್ತದೆ, 8 ದಿವಸ ಬರ್ತದೆ.
8 ದಿವಸ. ಓಕೆ.
ಮತ್ತೆ ಮೇವು ಯಾವ ಕೊಡ್ತೀರಿ ಸರ್? ಕಬ್ಬ ಮತ್ತೆ ಅಲ್ಲ, ಯಾವ ಕೊಡ್ತೀರಿ ನೀವು ಮೇವು?
ಮುಂಜಾನೆ ಸಾಯಂಕಾಲ 2 ಟೈಮ್ ಕೊಡ್ತೇನೆ ರೀ. ಮೇವು ರೀ, ಕಣಿಕಿರಿ ಮತ್ತು ಕಬ್ಬಿನ ಮೇವು ರೀ,
ನೀವು ಯಾವ ಮೇವು ಕೊಡ್ತೀರಿ?
ಹಾಂ ರೀ,
ವಾಡಿ ಗಿಡಿ ಎಲ್ಲ ಕೋದನ್ ಸರ್. ಕಬ್ಬನ್ನು ಕೋದನ್ ಸರ್.
ಕಬ್ಬು ಐತ್ರಿ.
ಹಾಂ, 1 ನಂಬರ್ ಕೊಯ್ದಿದ್ರಿ.
ಕಬ್ಬು ಏನು
ಕಬ್ಬು ಏನು ಎರಡೆರಡು ಕಬ್ಬು ಹಾಕ್ಬೇಕ್ರಿ, ಭಾಳ ಹಾಕಂಗಿಲ್ಲ. ಎರಡೆರಡು ಕಬ್ಬು ಹಾಕ್ರಿ.
ಹಾಂ ಹೌದು, ಅದ್ರ ಕೆಪಾಸಿಟಿ ಪ್ರಕಾರ ಹಾಕ್ಬೇಕಲ್ಲ ಸರ್.
ಹಾಂ, 2 ಕಬ್ಬು ಹಾಕ್ತೀರಿ, ಮಸ್ತ್ ರೀ, ಮಸ್ತ್ ನಡದ್ರಿ.
ಅದು ಹೆಂಗೆ ಹೆಂಗೆ
ಒಟ್ಟ ಭಾರಿ ಐತಿ ಸರ್.
ಈ ಜನರಿಗೆ ಏನು ಹೇಳ್ರಿ ನೀವು ತಗೋದಕ್ಕೆ ಮಂದಿಗೆ
ಏ ಒಟ್ಟು ಆರಾಮ್ ತಗೋತೇಳ್ರಿ, ಯಾರು ಬೇಕಾದವ್ರು ಏನು ಬೇಕಾದಂಗೆ ತಗೋತೇಳ್ರಿ, ಏನು ತೊಂದ್ರೆ ಇಲ್ರಿ.
ಅವ್ರು ತೊಗೋಬೋದಲ್ಲ ಒಟ್ಟ ಏನಾಗ ಕಾಣೋದು ಏನಿಲ್ಲ.
ನಾವು ಅದನ್ನ ಓದೋದು ದೊಡ್ಡದ್ರಿ, ದೊಡ್ಡ ಮಿಷಿನ್ ಆ ಚಡಿ ಮಿಷಿನ್ ಓದ್ತೀವಿ ಸರ್.
ಹ್ಞೂ
ಈ ಮಷಿನ್, ಈ ಮಷಿನ್.
ಎಲ್ಲ ಒಂದೇ ಅಂದ್ರೆ ಇದ್ರ ಮೇಲೆ ಡಿಪೆಂಡ್ ಆಕೈತೆ ಅಷ್ಟು.
ಹ್ಞೂ,
ಹಾಂ ಹಾಂ
ಒಂದು ತಿಂಗಳು ಬಿಟ್ಟು ಆಯಿಲ್ ಚೇಂಜ್ ಮಾಡಿದ್ರೆ ಇನ್ನೂ ಚೇಂಜ್ ಮಾಡಿಲ್ಲ, ಮಾಡ್ತೀವಿ ಇನ್ನ.
ಹ್ಞೂ
ಮಸ್ತ್ ನೋಡೋದು ಮಾತ್ರ, ಏನು ತೊಂದರೆ ಮಾಡಿಲ್ಲ ರೀ. ಒಂದು ಕಿಕ್ಕಿ ಚಾಲು ಆಗದ್ರಿ,
ಹೌದು ಹೌದು. ಮತ್ತು ಅದು ಮಷಿನ್ ನೋಡ್ರಿ ನಾವು ಹೆಂಗೆ.
ಎಲ್ಲ ಅನುಕೂಲ ಸರ್, ಏನು ಮಸ್ತ್.
ಹಾಂ.
ತಗೋರಿ ಟ್ರೈನ್
ಸರ್, ಇವರು ತಗೊಂಡವ್ರ ಕಸ್ಟಮರ್ ಮಾತಾಡಿಬಿಡ್ರಿ ಪಟ್ನ.
ಬರ್ರಿ ಬರ್ರಿ. ಹೆಂಗೈತ್ರಿಪ್ಪ ಹೇಳ್ರಿ.
ಅದು ಐತ್ರಿ, ಅದು ಬರ್ತೈತ್ರಿ.
ಸರ ಹೆಂಗ ಅನಿಸ್ತೈತ್ರಿ ಇದು? ಹಾ, ತಗೋಬೋದ್ರಿ ರೈತರು? ಹಾ, ಓಕೆ.
ಫಸ್ಟ್ಗೆ ಹೋಯ್ತಲ್ಲ ಕೇಳ ಸರ್, ಹೋಯ್ತಲ್ಲ ನೀವು ಮನೆಗೆ ಒಂದು
ಹಾ, ಅಯ್ಯ ಇದನ್ನ ಒಯ್ತ್ರಿ ಅಲ್ಲ ಒಂದ?
ಶಿವ ಸರ್
ಹಾ, ಆಯ್ತು ಆಯ್ತು ಸರ್ದೊಂದು ಬುಕ್ ಮಾಡಿ ಬಿಡ್ರಿ.
ಸರ್ ಒಂದು ಬುಕ್ ಮಾಡ್ರಿ ಅದನ್ನ.
ಸೊಸಲೈತಿವ್ರಿ ಚಲೋ ಅಲ್ಲ.
ಅವ್ರು ತಗೊಳಕ ಬಂದಾರಿ ಪಾಪ, ಅವಾಗಿಂದ ಕೇಳಾಕತ್ತಾರ.
ಏ ಮಾಹಿತಿ ಕೇಳಿ ಅದಕ್ಕೆ, ಕೇಳಿ ಅದಕ್ಕಿಂತ
ಈಗ
ಹೌದು ಹೌದು.
ಈಗಾಗಲೇ ಮೇವು ಕತ್ತರಿಸುವ ಒಂದು ಯಂತ್ರ Om Sai Enterprise ಅವರ ಒಬ್ಬರು ರೈತರು ಆಲ್ರೆಡಿ ಮಷಿನ್ ತಗೊಂಡಾರ. ಅದ್ರದ ಅವ್ರಿಗೆ ಮನೆಯಲ್ಲಿ ಐತಿ, ಅವ್ರು ಯಾವ ರೀತಿ ಯೂಸ್ ಮಾಡ್ತಾರೋ, ಅವ್ರಿಗೆ ಏನೇನು ಅನುಭವ ಇರುತ್ತೆ ಅದನ್ನ ಕೇಳೋಣ ಸರ್. ಏನ್ ಹೇಳ್ತೀರಿ ಸರ್ ಈ ಯಂತ್ರ ಬಗ್ಗೆ ನೀವು?
ಸರ್, ನಾ ತೊಗೊಂಡದ್ದು ಅದನ್ನು ತೊಗೊಂಡೀನಿ ರೀ.
ಅಲ್ಲ, ಹಾಂ ಸರ್,
ಆ ಮಿಷನ್ ತೊಗೊಂಡು ಅಲ್ಲೇ ಮಾಲಿಂಪುರದಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಚಲೋ ಐತಿ.
ಸರ್.
ಒಂದು ಐದಾರು ದನಗಳು ಅದಾವು.
ಹ್ಞೂ ಸರ್.
ದಿವಸ ಒಂದು ಎರಡು ಟೈಮ್ ಕೊರ್ದು ಹಾಕಿ ಬಿಡ್ತೀವಿ.
ಡೈಲಿ ನೀವು ಯಾವ ಟೈಮ್ ಇದನ್ನ ಕೊರಿತೀರಿ ಸರ್?
ಎರಡು ಕೊರ್ದು ಹಾಕಿ. ಹ್ಞೂ.
ಈಗ
ಏನು ತೊಂದ್ರೆ ಏನೇನು ತೊಂದ್ರೆ ಎಲ್ಲ ಓಕೆ ಐತಿ.
ಮುಂದೆ 1 ಲೀಟ್ರಿಗೆ ಇದು ಒಂದು ತಾಸು ನೀವು ಮೇವು ಕಟ್ ಮಾಡ್ಬೋದು ಸರ್.
ಹ್ಞೂ, ನಾ ಮುಂಜಾನೆ ಒಂದು ಸ್ವಲ್ಪ ಒಂದು 10 ನಿಮಿಷ, ಸಾಯಂಕಾಲ.
ಸರ್, ಏನೇನು ನೀವು ಇದರಲ್ಲಿ ಹಾಕ್ತಿರ್ಲಿ ಮೇವು ಅಂದರೆ ಯಾವ್ಯಾವ ಥರ ಏನು ಹಾಕ್ತೀರಿ ನೀವು?
ಹುಲ್ಲು ಮೇವು, ಸಜ್ಜಿ ಮೇವು ರೀ.
ಹಾಂ
ಮತ್ತು ಗೊಂಜಾಳ ಕಣಿಕೆ ಮತ್ತು ಗೊಂಜಾಳ ಬಗಲ್ ಮೇವು, ವಾಡಿ ಎಲ್ಲ ಐತಿ.
ಹಾಂ ಸರ್. ಹ್ಞೂ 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 ಹಾಂ, ಏನೂ ಪ್ರಾಬ್ಲಮ್ ಮಷಿನ್ ಏನೂ ಪ್ರಾಬ್ಲಮ್ ಬಂದಿಲ್ಲ?
ಕಬ್ಬಿನ ವಾಡಿ ಅದೆಲ್ಲ ಐತಿ. ಏನು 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 ಪ್ರಾಬ್ಲಮ್ ಏನು ಬಂದಿಲ್ಲ ಏನು.
ಹಾಂ ಸರ್, ಇದಕ್ಕೆ ಏನಾದ್ರು ಪಾರ್ಟ್ಸ್ ಅದು ಒಳಗಿನೂ ಏನಾದರೂ ಬೇಕಾದರೂ ನೀವು ಹೆಂಗೆ ಮಾಡ್ತೀರಾ ಇವ್ರ ಹತ್ರ ನೀವು ಹೆಂಗೆ?
ಹ್ಞೂ, ಇವ್ರು ಹೇಳ್ಯಾರ, ನಾವು ನಮ್ಮ ಕಡೆ ಸಿಗ್ತಾವ ಅಂತ ಹೇಳ್ಯಾರ.
ಅವ್ರ ಕಡೆ ಸಿಗ್ತಾವೆ ಈ ಪಾರ್ಟ್ಸ್ ಎಲ್ಲ ರೀ?
ಹಾಂ, ಅವ್ರು ಹೇಳ್ಯಾರ. ಹಾಂ, ಹಾಂ, ಒಳ್ಳೇದು ಒಳ್ಳೇದು.
ಮತ್ತು ಸರ್ವಿಸ್ ಎಲ್ಲ ಒಳ್ಳೇದೈತ್ರಿ ಸರ್ ಇವ್ರದ್ದು? ಹಾಂ, ಅಂದರೆ
ನಮ್ಮ ನಮ್ಮ ಅಂಗಡಿ ಎದುರುಗಡೆ ಇವ್ರದ್ದು ತೋಟ ಐತ್ರಿ.
ಹಾಂ ಹಾಂ ಸರ್.
ಫಸ್ಟ್ ನಮ್ಮ ಮಾಲಿಂಗ್ಪುರ್ ಬಂದ ಒಂದ್ 2-3 ವರ್ಷಕ್ಕೆ ಇವರ ನಮ್ಮ ಕಸ್ಟಮರ್ ರೀ. ನಾವು ಅವಾಗ ಹೊಸವಾಗಿದ್ದು ಇವರು ಬಂದು ತಗೊಂಡು ಎಲ್ಲಾರ್ಗು ಮಂದಿಗೆ ಮತ್ತೆ ಬಹಳ ಜನಕ್ಕೆ ಹೇಳಿದಾರೆ.
ಹ್ಞೂ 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 ಹೇಳ್ಯಾರ. ಓಕೆ, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈಗ ಮಂತ್?
ಚಲೋ ಐತಿ. ಏ, ಚೆನ್ನಾಗೈತಿ ಎಲ್ಲ.
ಹಾಂ,
ಅದು ಫುಲ್ ಹೆವಿ ಐತಿ, ಅದು ಸ್ವಲ್ಪ ಚಲೋ ಐತ್ರಿ ಅದು.
ಇದು ಹೆವಿ ಇದೆ ಸರ್.
ಹೆವಿ ಹೆವಿ.
ಹಾಂ ಹಾಂ ಹಾಂ,
ಇದು ಚಲೋ ಇದೆ.
ಇದು ಸಣ್ಣ ರೈತರಿಗೆ ಸ್ವಲ್ಪ
ಅದಕ್ಕೆ ಒಂದು ಸ್ವಲ್ಪ ಅಮೌಂಟ್ ಇದೆ.
ಸಣ್ಣ ಅದಕ್ಕೆ.
ದೊಡ್ಡ.
ಹಾಂ ಹಾಂ, ಓಕೆ. ಏನದು ಸರ? ಸರ್, ಈಗ ಈ ಯಂತ್ರದ ಏನು ಮಷಿನ್ ಇದೆಯಲ್ಲ ಸರ್, ಇದು ಮೇವು ಕತ್ತರಿ ಮಷಿನ್, ಇದೆಲ್ಲ ಇಷ್ಟ ಐತಿ ಸರ್ ನಮಗೆ.
ಹಾ
ರೈತರಿಗೂ ಆಗಲೇ ಹೇಳಿದ್ರು, ಎಲ್ಲ ರೈತರು ಭಾಳ ಇಷ್ಟ ಐತಿ, ರೈತರು ತಗೋಬಹುದು ಇದನ್ನ, ಏನು ಅಡ್ಡಿಲ್ಲ ಅಂತ ಹೇಳಿ ಸರ್. ಈಗ ನೀವು ಕೃಷಿ ಮೇಳ ಇದೆ ಮುಗುಳ್ಕೊಡದಲ್ಲಿ, ಇಲ್ಲಿ ಬರ್ತಾರೆ ಸರ್, ಒಯ್ತಾರ.
ಹಾ
ಇದಾದ ನಂತರ ನಿಮ್ಗೆ ಭೇಟಿ ಆಗ್ಬೇಕು ಎಲ್ಲಿ ಸರ್ ಎಲ್ಲ ರೈತರು?
ಸರ, ನಮ್ದು ಮಹಾಲಿಂಗ್ಪುರದಾಗ ಒಂದು ದೊಡ್ಡ ಅಂಗಡಿ ಐತ್ರಿ.
ಹಾಂ ಸರ್,
ರಬಕವಿ ರೋಡ್ಗೆ ಮಹಾಲಿಂಗ್ಪುರದಾಗ 220 KB ಎದುರುಗಡೆ ನಮ್ದು ಅಂಗಡಿ ಐತ್ರಿ.
ರಬಕವಿ ರೋಡ್ ಸರ್ ಅಂಗಡಿ ಇದೆ ಸರ್ ಅಲ್ಲಿಯೂ.
ಹಾ, ಅಲ್ಲಿ ಅಂಗಡಿ ಐತ್ರಿ. ಅಂಗಡಿ ಮುಂದೆ ಎಲ್ಲ ಹಾ ಚಿಮ್ಮಡ್ ಮಹಾಲಿಂಗಪುರ ರಬಕವಿ ರೋಡ್, ಚಿಮ್ಮಡ್ ರೋಡ್, ಚಿಮ್ಮಡ್ಗೆ ಹೋಗೋ ರೋಡ್ಗೆ ನಮ್ದು 220 KB ದೊಡ್ಡ KB ಎದುರುಗಡೆ ನಮ್ದು ಅಂಗಡಿ ಐತ್ರಿ.
ಹ್ಞೂ
ಗಣೇಶ್ ನಗರ್.
ಸರ್, ನಿಮ್ಗೆ ಸಂಪರ್ಕ ಮಾಡ್ಬೇಕಾದ್ರೆ ಮೊಬೈಲ್ ನಂಬರ್ ಸರ್ ಹೇಳ್ಬಿಡಿ ಸರ್.
9353465551 ಇದು.
ಸರ್ ಇನ್ನೊಂದು ಹೇಳ್ಬಿಡ್ರಿ
ಹಾ, 9353465551 ಇದು ಮೇವಕೂರಿ ಮಷಿನ್ ನಂಬರ್.
ಅದೇ.
ಅದು ಗೋಕಾಕ್ದಾಗ ಐತ್ರಿ, ಲೋಳ್ಸೂರು. ಅದು ಭಾರತ್ ಪೆಟ್ರೋಲ್ ಪಂಪ್ ಒಳಗೆ ಲೋಳ್ಸೂರು ಕ್ರಾಸ್ ಎದುರುಗಡೆ ನಮ್ದು ಅಂಗಡಿ ಇತ್ತು. ಹಾ, ಎರಡು ನನ್ನ ಅಂಗಡಿ ಅದಾವ್ರಿ. ನೀವು ಯಾವ್ರಿಗೆ ಸಮೀಪ ಆಗ್ತೈತೆ ಅವ್ರಿಗೆ ಬಂದು ನೀವು ತಗೋಬೋದು ಸರ್. ಅಲ್ಲಿ ಬಂದ್ರೆ ನಿಮ್ಗೆಲ್ಲ ಹಿಂಗೆ ಮೇವು ಕೊರದು ತೋರಿಸಿರ್ತಾರ್ರಿ. ಮತ್ತೆ ಆಲ್ರೆಡಿ ತೊಗೊಂಡವ್ರು ನೀವು ಕೇಳಿ ತೊಗೋಬೋದು ಸರ್, ಏನು ಪ್ರಾಬ್ಲಮ್. ಎಲ್ಲಾರ್ದು Contact number ಇರ್ತಾವ ಅಲ್ಲಿ ಹಿಂದೆ
ಓಕೆ ಓಕೆ,
ನಮ್ಮಲ್ಲಿ ಯಾಕೆ ತೊಗೋಬೇಕಂದ್ರೆ ನಮ್ಮ ಕಡೆ ಸಾಮಾನು ಅದಾವು, ರಿಪೇರಿ ಮಾಡೋರ ನಮ್ಮ ಮೆಕ್ಯಾನಿಸಮ್ ಎಲ್ಲ ಟೀಮ್ ಐತಿ.
ಮೆಕ್ಯಾನಿಕ್
ಸ್ವಲ್ಪ ಹೋಗಿ ಸಾಮಾನು ಸಿಕ್ಕರೆ ಕೊಟ್ಟು ಮಾಡ್ಕೊ.
ಸರಿ ಸರ್, ಸರ್ವಿಸನ್ನು ನೀವು ಕೊಡ್ತೀರಾ ಅಲ್ಲಿ
ಸರ್ವಿಸ್ ಬೇಕಂದ್ರೆ ಇಲ್ಲೇ ಅದ ಇಂಜನ್ ಪ್ರಾಬ್ಲಮ್ ಬರ್ತದ್ರಿ ಬಂದ್ರ, ಅದಷ್ಟೇ ನಾವು ತೊಗೊಂಬಂದ್ರೆ ಅಲ್ಲಿ ಮಿಸ್ತ್ರಿ ಇರ್ತಾರೆ, ಅವ್ರಿಗೆ ಸಾಮಾನು ಕೊಡ್ತಾ ಹಾಕಿಸ್ ರೆಡಿ ಮಾಡಿ ಕೊಡ್ತೀವಿ ಸರ್.
ಬಂದರೆ? ಹಾಂ ಹಾಂ
ಮಾಡಿದ ಉದ್ದೇಶ
ಇದು.
ಸರ್, ಅವರ ಒಂದಿಷ್ಟು ರೈತರು ಫೋನ್ ಹಚ್ಚಿ ಹೇಳೋಣ ಇಲ್ಲಿ ಬಂದಿರು ಸರ್.
ಹ್ಮ್.
ಅವ್ರ ನಮ್ಗೆ ಹೇಳಿರಿ ಇಲ್ಲಿ ಐತಿ ಬರ್ರಿ ನೀವು ಇಲ್ಲಿ ಆಗ್ತೈತಿ, ನಮ್ಮವರ ತಗೋರ್ ಭಾಳ ಮಂದಿ ಇದಾರ ಅಂತ ಹೇಳಿ ಹೇಳೋಣ ಬಂದಿರು ನಾವು.
ಬರ್ರಿ ಅಂತೇಳಿ. ಹ್ಮ್ ಹ್ಮ್ ಹ್ಮ್.
ಈಗ ಬುಕ್ಕಿಂಗ್ ಎಲ್ಲ ಆಗ್ತಾ ಇದಾವ?
ಏ ಆಗಿದಾವ್ರಿ ಸರ್. ಈಗ ನಿನ್ನೆ ಒಂದು 30 ಆಗಿದಾವ್ರಿ. ಈಗ ಮತ್ತೆ ಒಂದು ಇವತ್ತ ಒಂದು 100 100 150 ಬುಕ್ಕಿಂಗ್ ನಿರೀಕ್ಷೆ ಐತ್ರಿ ಸರ್.
ಹೌದು.
ಅವರ ಬಂದು ಹೇಳಾಕತ್ತಾರಿ, ನಾವು ಇನ್ನೂ ಏನು ಹೇಳಿಲ್ಲ ಅವ್ರಿಗೆ, ತಗೋರಿಪ್ಪ ಅಂತ ಹೇಳಿಲ್ಲ. ಎಲ್ಲ ಬಂದು ಬಂದು ಅವರ ಈಗ 3 ತಗೋತಾನ 5 ತಗೋತಾನ ಅಂತ ಹೇಳಾಕತ್ತಾರ ಸರ್.
ಆತ್ಮೀಯ ರೈತ ಬಾಂಧವರೇ, ಈಗಾಗಲೇ ಕೇಳಿದ್ರಲ್ಲ, Om Sai Enterprise ಅವರು ಮೇವು ಕತ್ತರಿಸೋ ಮಷಿನ್ ನಿಮ್ಗೆ ಬೇಕಾದ್ರೆ ಅವರೆಲ್ಲ ನಿಮಗೆ ಸಂಪರ್ಕ ನಂಬರ್ ಕೊಟ್ಟಿದ್ದಾರೆ. ಬೇಕಾದ್ರೆ ಬಂದು ಅದನ್ನ ಯಂತ್ರವನ್ನು ನೀವು ಖರೀದಿ ಮಾಡ್ಕೊಂಡು ನೀವು ಉಪಯೋಗಿಸ್ಬೋದು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಮಾತಾಡಿ ನಡು ಹಾಕೊಂಡ್ರಿ.
ಸರ ಆನ್ಲೈನ್ ನಾನು ಕಳಿಸ್ಕೊಡಕತ್ತೇನೆ ರೀ ಈಗ
ಹಾಂ ಸರ್. ಹ್ಞೂ.
VRL ಮುಖಾಂತರ.
ಹಾಂ ಸರ.
ಯಾವುದೇ ಕರ್ನಾಟಕದಾಗ ಯಾವುದೇ ಮೂಲೆ ಒಳಗೆ ನಮ್ಮ ರೈತರಿಗೆ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಬರಕ್ ಆಗೋದಿಲ್ಲ. 500 ಕಿಲೋಮೀಟ್ರ್, 300 ಕಿಲೋಮೀಟ್ರ್, 300 500 400 ಕಿಲೋಮೀಟ್ರ್ ದೂರ ಇರ್ತಾರೆ ರೈತರು. ಈಗ ತುಮಕೂರು, ಮಂಡ್ಯ, ಸಿರವಾರ ಆ ಕಡೆ ಎಲ್ಲ ಜನ ಬಂದಿರ್ತಾರೆ ರೀ.
ಸೇಮ್. ಹಾಂ ಹಾಂ.
ಅವ್ರು ಬಂದವ್ರಿಗೆ ಇಲ್ಲಿಂದ ಯಾಕೆ ಆಗೋದಿಲ್ಲ.
ಆಗೋದಿಲ್ಲ.
ಆ ಕಡೆಯಿಂದ ನಮ್ಗೆ ಕುಂತಲ್ಲೇ ಫೋನ್ ಹಚ್ಚಿದ್ರೆ ನಿಮ್ಮ ಮನೆ ಮಠ ಇದು ಅಂದ್ರೆ ನಿಮ್ದು ಯಾವ ತಾಲೂಕು ಐತಿ ಅಲ್ಲಿ VRL ಟ್ರಾನ್ಸ್ಪೋರ್ಟ್ದ ಇದು ಸರ್ವಿಸ್ ಇರ್ತೈತೆ ಅಂದ್ರೆ ನಾವು ಅಲ್ಲಿ ಕಳಿಸ್ಕೊಟ್ಟಿರ್ತೀವಿ, ನೀವು
Available.
ಈಗ ನೀವು ಆ ಥರ ಬುಕ್ ಮಾಡಿದ್ರಲ್ಲ?
ತಗೋ. 1000 ಮಷಿನ್ ಬರೀ ಡೆಲಿವರಿನೇ ಕೊಟ್ಟೀನಿ ರೀ ನಾ. ಎಲ್ಲ ಕಡೆ ನಮ್ಮ ಸ್ಲಿಪ್ ಅದಾವ್ರಿ, ವಿತ್ ಪ್ರೂಫ್ ಕೊಡ್ತೀನಿ ರೀ ನಾ. ನನ್ನ ಕಡೆ ಸ್ಲಿಪ್ ಅದಾವ, VRLದು ಸ್ಲಿಪ್ ಅದಾವ್ರಿ ನನ್ನ ಕಡೆ.
ಸರಿ. ಓಕೆ, ಆಲ್ರೆಡಿ ಸರ್ ಔಟ್ಸೈಡ್ ಎಲ್ಲ ನೀವು ಕೊಟ್ಟಿದ್ದೀರಿ ಈಗ VRL ಅದು.
ಕೊಟ್ಟೀನಿ ರೀ. ನಮ್ಮ ವಿಶ್ವಾಸ ಕಸ್ಟಮರ್ಸ್ ಇರ್ತಾರ್ರಿ.
ಹಾಂ ಸರ್.
ಫೋನ್ ಹಚ್ಚಿದ್ರ ಅವ್ರದ್ದು ಅಡ್ರೆಸ್ ತಗೋತೀನಿ, ಆಧಾರ್ ಕಾರ್ಡ್ ತಗೋತೀನಿ, ಆಮೇಲೆ ಅವ್ರದ್ದು ಹಾಕಿ ಪಾರ್ಸಲ್ ಹಾಕಿ ಕಳ್ಸಿದ್ನಂದ್ರ ಅವ್ರು ತೊಗೊಂಡು ನಂಗೆ ದುಡ್ಡು ಹಾಕಿರ್ತಾರೆ ಸರ್.
ಅವ್ರಿಗೆ. ಹಾಂ ಸರ್. ಕಳಿಸಿ ದುಡ್ಡು ಹಾಕ್ತಾರೆ. Okay sir, okay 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 sir.
ಅಂತ ಕಸ್ಟಮರ್ಸ್ ಇರ್ತಾರೆ ಸರ್.